ಆನೆಗಳ ಶಿಬಿರ ಪ್ರವಾಸಿಗರ ಆಕರ್ಷಣೆ. ಜೋಯಿಡಾ ತಾಲೂಕಿನ ಪನಸೋಲಿ ಆನೆ ಶಿಬಿರವು ಅರಣ್ಯ ಶಿಬಿರವಾಗಿದ್ದು, ಇದು ದಾಂಡೇಲಿಯಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಈ ಆನೆ ಶಿಬಿರವು ಕರ್ನಾಟಕ ಅರಣ್ಯ ಇಲಾಖೆಯಿಂದ ನಿರ್ವಹಿಸಲ್ಪಟ್ಟಿದೆ. ಈ ಶಿಬಿರವು ವನ್ಯಜೀವಿಗಳ ಉತ್ಸಾಹಿಗಳ ಮತ್ತು ಪ್ರವಾಸಿಗರನ್ನು ಮಾತ್ರವಲ್ಲದೆ ಆನೆಗಳ ಬಗ್ಗೆ ಅಧ್ಯಯನ ಮಾಡಲು ಬಯಸುವ ಉತ್ಸಾಹಿಗಳನ್ನು ಆಕರ್ಷಿಸುತ್ತದೆ. ಈ ಆನೆಗಳಿಗೆ ಶಿಬಿರದಲ್ಲಿ ಆಶ್ರಯ ನೀಡುವುದು ಮತ್ತು ಅರಣ್ಯದಲ್ಲಿ ವಾಸಿಸಲು ಅವಕಾಶ ಮಾಡಿಕೊಡುವುದು ಆಗಿದೆ. ಪರಿಸರ ಪ್ರವಾಸೋದ್ಯಮ ಕೇಂದ್ರವು ಈ ಆನೆಗಳಿಗೆ ಸಾಧ್ಯವಿರುವ ಎಲ್ಲ ರೀತಿಯ ಆರೈಕೆಯನ್ನು ಒದಗಿಸುತ್ತದೆ. ಸದ್ಯ ಶಿಬಿರದಲ್ಲಿ 4 ಹೆಣ್ಣಾನೆಗಳಿವೆ. 28 ವರ್ಷದ ಚಾಮುಂಡಿ ಮತ್ತು ಈಕೆಯ ಮಕ್ಕಳಾದ 8 ವರ್ಷದ ಶಿವಾನಿ ಹಾಗೂ 7 ತಿಂಗಳ ಹಸುಗೂಸು ಮುದ್ದುಗೌರಿಯ ಜೊತೆಗೆ 35ರ ಪ್ರಾಯದ ಚಂಚಲ ಶಿಬಿರದಲ್ಲಿ ಆಶ್ರಯ ಪಡೆದಿದೆ. ಗೌರಿ ಆನೆ ಈಗ ಎಲ್ಲರ ಗಮನ ಸೆಳೆಯುತ್ತಿದೆ. ಪನಸೋಲಿ ಆನೆ ಶಿಬಿರದಲ್ಲಿ ಪ್ರವಾಸಿಗರು ಭೇಟಿ ನೀಡಲು ಹಲವಾರು ಕಾರಣಗಳಿವೆ. ಏಕೆಂದರೆ ಶಿಬಿರವು ಮೃಗಾಲಯವಲ್ಲ. ಇಲ್ಲಿ ನೀವು ಆನೆಗಳನ್ನು ವೀಕ್ಷಿಸಬಹುದು, ಜೊತೆಗೆ ಅದರೊಂದಿಗೆ ಫೋಟೋ ತೆಗೆದುಕೊಳ್ಳಬಹುದು. ನೀವು ಆನೆಗೆ ಸ್ನಾನ ಮಾಡಿಸುವುದನ್ನು ಮತ್ತು ಆಹಾರ ನೀಡುತ್ತಿರುವುದನ್ನು ಕಾಣಬಹುದು. ಒಟ್ಟಿನಲ್ಲಿ ಆನೆಗಳೊಂದಿಗೆ ಸಮಯವನ್ನು ಖುಷಿಯಿಂದ ಕಳೆಯಬಹುದು. ಇದು ತರಬೇತಿ ಶಿಬಿರವಾಗಿದ್ದು, ತರಬೇತಿ ಪಡೆದ ಮಾವುತರು ಆನೆಗಳನ್ನು ನೋಡಿಕೊಳ್ಳುತ್ತಾರೆ. ಕಲಿಕೆಯ ಅತ್ಯುತ್ತಮ ಮಾರ್ಗವೆಂದರೆ ವೀಕ್ಷಣೆ. ಆನೆಗಳು ಹೇಗೆ ವರ್ತಿಸುತ್ತದೆ, ಆಹಾರವನ್ನು ತಿನ್ನುತ್ತವೆ, ಅವುಗಳ ಮನಸ್ಥಿತಿಗಳು ಮತ್ತು ಇತರ ನಡವಳಿಕೆಯ ಮಾದರಿಗಳನ್ನು ವೀಕ್ಷಿಸಲು ಶಿಬಿರದಲ್ಲಿ ಸ್ವಲ್ಪ ಸಮಯವನ್ನು ಕಳೆಯುವುದು ಅಗತ್ಯ. ಆನೆಗಳನ್ನು ಪ್ರತಿದಿನ ಬೆಳಿಗ್ಗೆ 8:30ರಿಂದ 10ರವರೆಗೆ ಶಿಬಿರಕ್ಕೆ ತರಲಾಗುತ್ತದೆ. ಈ ಸಂದರ್ಭದಲ್ಲಿ ನೀವು ಈ ಆನೆಗಳನ್ನು ಮತ್ತು ಅದರ ಸ್ವಭಾವದ ಕುರಿತು ಸಂಪೂರ್ಣವಾಗಿ ವೀಕ್ಷಿಸಬಹುದು. ತರಬೇತಿ ಪಡೆದ ಮಾವುತರು ಆನೆಗಳಿಗೆ ಸ್ನಾನವನ್ನು ಹೇಗೆ ಮಾಡಿಸುತ್ತಾರೆ ಎಂಬುದು ನೋಡುವುದೇ ಒಂದು ಆನಂದ. ಶಿಬಿರದಲ್ಲಿ ಆನೆಗಳಿಗೆ 2 ದಿನಕ್ಕೊಮ್ಮೆ ಸ್ನಾನವನ್ನು ನೀಡಲಾಗುತ್ತದೆ. ಆನೆಗೆ ನೀರಿನಲ್ಲಿ ಆಟ ಆಡಲು ಅರಣ್ಯ ಇಲಾಖೆಯಿಂದ ನೀರಿನ ಟ್ಯಾಂಕರನ್ನು ನಿರ್ಮಿಸಿದ್ದಾರೆ. ಇದು ಶಿಬಿರಕ್ಕೆ ಭೇಟಿ ನೀಡಿದಾಗ ಪ್ರಯಾಣಿಕರು ಎದುರು ನೋಡುವ ಪ್ರಮುಖ ಚಟುವಟಿಕೆ ಆಕರ್ಷಣೆಯಾಗಿದೆ. ಪ್ರತಿದಿನ ವೇಳಾಪಟ್ಟಿಯನ್ನು ನಿಗದಿಪಡಿಸುವುದರಿಂದ ಚಟುವಟಿಕೆಯನ್ನು ಆನಂದಿಸಲು ನೀವು ಸಮಯಕ್ಕೆ ತಲುಪಬೇಕು. ಆನೆಗಳಿಗೆ ಬೆಳಗಿನ ಉಪಹಾರವನ್ನು ಶಿಬಿರದಲ್ಲಿಯೇ ತಯಾರಿಸಿ ಮಾವುತರು ಮತ್ತು ಅವರ ಸಹಾಯಕರು ಆನೆಗಳಿಗೆ ಆಹಾರವನ್ನು ನೀಡುತ್ತಾರೆ.
ಪ್ರವಾಸಿಗರು ಆನೆಗಳಿಗೆ ಆಹಾರ ಹೇಗೆ ತಯಾರಿಸುತ್ತಾರೆ ಮತ್ತು ಅದನ್ನು ಹೇಗೆ ಸೇವಿಸುತ್ತದೆ ಎಂಬುದನ್ನು ವೀಕ್ಷಿಸಬಹುದು. ಈ ಆನೆಗಳು ದಿನದ ಮೊದಲ ಊಟಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತವೆ ಎಂಬುದು ಕುತೂಹಲಕಾರಿಯಾಗಿದೆ. ಎಲ್ಲ ವಯಸ್ಸಿನವರಿಗೆ ಸಾರ್ವಕಾಲಿಕ ನೆಚ್ಚಿನ ಚಟುವಟಿಕೆ ಎಂದರೆ ಅದು ಆನೆ ಸವಾರಿ. ಪನಸೋಲಿ ಆನೆ ಶಿಬಿರದಲ್ಲಿ ಪ್ರವಾಸಿಗರಿಗೆ ಆನೆ ಸವಾರಿ ಇಲ್ಲದಿರುವುದು ಬೇಸರದ ಸಂಗತಿಯಾಗಿದೆ. ಕೆಲ ವರ್ಷದ ಹಿಂದೆ ಆನೆ ಸವಾರಿ ಮಾಡಿಸುತ್ತಿದ್ದರು. ಆಗ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇತ್ತು. ಈಗ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದ್ದರೂ ಆನೆ ಸವಾರಿ ಇಲ್ಲದಿರುವುದು ಬೇಸರ ತಂದಿದೆ. ಆನೆ ಸವಾರಿ ಪುನಃ ಪ್ರಾರಂಭಿಸಬೇಕೆಂದು ಪ್ರವಾಸಿಗರ ಒತ್ತಾಯ.
ಆನೆ ಅಂದ್ರೆ
ಫೋನಿನ ಮೂಲಕ ಅಧಿಕಾರಿಗಳಿಗೆ ಕರೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಊರುಕೇರಿ ಸ್ವಯಂಭೂ ವಿನಾಯಕ ದೇವಸ್ಥಾನದ ಹತ್ತಿರದಲ್ಲಿ ಊರುಕೇರಿ ರಸ್ತೆಯ ಗುಡ್ಡವು ಭಾಗಶಃ ಕುಸಿದಿದ್ದು, ಹೀಗೆ ಬಿಟ್ಟಲ್ಲಿ ಮಣ್ಣು ಹಾಗೂ ಮರ ರಸ್ತೆಯ ಮೇಲೆ ತಿರುಗಾಡುವಂತಹ ಪಾದಚಾರಿಗಳಿಗೆ ಹಾಗೂ ಶಾಲಾ ಮಕ್ಕಳು ಮತ್ತು ಜಾನುವಾರುಗಳ ಮೇಲೆ ಕುಸಿಯುವಂತಹ ಆತಂಕ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ನಿವಾಸಿಯಾದ ನಾಗರಾಜ್ ನಾಯಕ್ ಅವರು 3 ತಿಂಗಳಿಂದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲವಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಅವರ ಗಮನಕ್ಕೆ ತಂದು ಇಲ್ಲಿನ ಸಮಸ್ಯೆಗಳ ಬಗ್ಗೆ ತಿಳಿಸಿದರು. ಗ್ರಾಮಸ್ಥರ ಸಮಸ್ಯೆಗೆ ನೆರವಾಗುವ ನಿಟ್ಟಿನಲ್ಲಿ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಸ್ಥಳಕ್ಕೆ ಹೋಗಿ ಸಮಸ್ಯೆಯ ಗಂಭೀರತೆ ಹಾಗೂ ಮುಂದೆ ಸಂಭವಿಸಬಹುದಾದಂತಹ ಅಪಾಯದ ಕುರಿತು ತಹಸೀಲ್ದಾರ್ ಕೆಎಬಿ ಹಾಗೂ ಅರಣ್ಯ ಅಧಿಕಾರಿಗಳಿಗೆ ಫೋನ್ ಕರೆ ಮಾಡುವುದರ ಮೂಲಕ ತಿಳಿಸಿ ಸಮಸ್ಯೆಯನ್ನು ಪರಿಹರಿಸುವಂತೆ ಅಧಿಕಾರಿಗಳನ್ನು ವಿನಂತಿಸಿದರು. ಕೂಡಲೇ ಸ್ಥಳಕ್ಕೆ ಬಂದ ಅಧಿಕಾರಿಗಳು 3ರಿಂದ 4 ದಿನದ ಒಳಗಾಗಿ ಧರೆಯ ಮೇಲಿನಿಂದ ರಸ್ತೆಗೆ ಬೀಳುವಂತಹ ಮರಗಳನ್ನು ಕಟಾವು ಮಾಡುತ್ತೇವೆ ಎಂದು ಹೇಳಿದರು.
ಹೇಳಿ. ಆದರೂ ಕೂಡ ಇಲ್ಲಿಯ ಸ್ಥಳೀಯ ಪ್ರಾಧಿಕಾರವಾಗಿರ್ತಕ್ಕಂಥ ಪಂಚಾಯತ್ ಮುಂಚೂಣಿಯಲ್ಲಿ ನಿಂತು ಈ ಕೆಲಸವನ್ನು ಮಾಡಿಸ್ಬೇಕಾಗಿತ್ತು. ಆದರೆ PDO ಅವರು ನಿಷ್ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಸ್ಥಳೀಯರ ಆರೋಪ ಇದೆ. ಇನ್ನೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ PDO ಅವರು ಲೆಟರ್ನ ಬರೀಲೇ ಇಲ್ಲ. ಈಗ ಹೆಚ್ಚು ಕಡಿಮೆ 3 ತಿಂಗಳಾಗಿದೆ ಅಲ್ಲ, 3 ತಿಂಗಳಿಂದನೂ ಕೂಡ ಈ ಸಮಸ್ಯೆಯನ್ನು ಹೇಳ್ತಾ ಇದ್ರು ಕೂಡ PDO ಅವರು ಫಾರೆಸ್ಟ್ ಅವರಿಗೆ ಒಂದು ಅರ್ಜಿಯ ಮುಖಾಂತರ ತಿಳಿಸಿ, ಒಂದು ಲೆಟರ್ ಮುಖಾಂತರ ತಿಳಿಸ್ಬೇಕಾಗಿತ್ತು, ಇಲ್ಲಿ ಸಮಸ್ಯೆ ಈ ಥರ ಇದೆ, ಮರ ಕಟಿಂಗ್ ಆಗಬೇಕಂತ ಹೇಳಿ. ಆದರೂ ಕೂಡ ಅವರು ತಿಳಿಸ್ಲಿಲ್ಲ ಅಂತಕ್ಕಂಥದ್ದು ಸ್ಥಳೀಯರ ಆರೋಪ ಇದೆ. ಹಾಗಾಗಿ ಈಗ ನಾನು ಇಲ್ಲಿ ಬಂದ ತಕ್ಷಣ ತಹಶೀಲ್ದಾರ್ ಅವರು ಸತೀಶ್ ಗೌಡ ಸರ್ ಅವರಿಗೂ ಕೂಡ ಮಾತಾಡಿದೆ. ಅವರು
ಈ ವೇಳೆ ಮಾತನಾಡಿದ ಸ್ಥಳೀಯರಾದ ನಾಗರಾಜ್ ನಾಯಕ್ ಅವರು, ಸತತ 3 ತಿಂಗಳಿನಿಂದ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದೆ. ಮೊದಲು ಸ್ಥಳೀಯ ವಾಲ್ಗಳ್ಳಿ ಪಂಚಾಯತ್ PDO Veena Nayak ಅವರ ಗಮನಕ್ಕೆ ತಂದರೆ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಇದರಿಂದಾಗಿ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಅವರ ಗಮನಕ್ಕೆ ತಂದಿದ್ದೇವೆ. ಇವರು ಮಾತನಾಡಿದಾಗ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಎಂದು ತಿಳಿಸಿದರು. ಈ ಭಾಗದ ಗ್ರಾಮಸ್ಥರು ಮೊದಲು ಸ್ಥಳೀಯ ವಾಲ್ಗಳ್ಳಿ ಗ್ರಾಮ ಪಂಚಾಯತ್ PDO Veena Nayak ಅವರ ಗಮನಕ್ಕೆ ತಂದರೂ ನಿಷ್ಕಾಳಜಿಯನ್ನು ತೋರಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರ ಆರೋಪವಿದೆ. ಇನ್ನು ತನಕ ಅರಣ್ಯ ಇಲಾಖೆಗೆ ಪಿಡಿಒದವರು ಈ ಬಗ್ಗೆ ಪತ್ರವನ್ನು ಬರೆದಿಲ್ಲ. ತಹಸೀಲ್ದಾರ್ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇನೆ. ಅವರು ಸಮಸ್ಯೆ ಪರಿಹರಿಸುವಂತೆ ಭರವಸೆಯನ್ನು ನೀಡಿದ್ದಾರೆ ಎಂದು ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಹೇಳಿದರು. ಈ ಸಂದರ್ಭದಲ್ಲಿ ಕರವೇ ಸ್ವಾಭಿಮಾನಿ ಬಣದ ತಾಲೂಕಾ ಯುವ ಘಟಕದ ಅಧ್ಯಕ್ಷರಾದ ಸೃಜನ್ ಹರಿಕಾಂತ್ರ, ಸ್ಥಳೀಯರಾದ ನಾಗರಾಜ್, ಗಿರೀಶ್ ಮಡಿವಾಳ್, ನಾಗೇಶ್ ಭಂಡಾರಿ, ಮನೋಜ್ ನಾಯಕ್, ಗಣಪತಿ ಮಡಿವಾಳ್ ಮತ್ತು ಗ್ರಾಮಸ್ಥರು ಇದ್ದರು.
ಈಗೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಮಾಡ್ಬೇಕಂತ ತುಂಬ ಲೇಟ್ ಆಯ್ತು ಹೇಳಿ ನಾವು ನೋಡಿದ್ದೆ. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ ಮತ್ತು ಲೈನ್ ಮ್ಯಾನ್ ಕರೆಸಿ ಸ್ಪಾಟ್ಗೆ ಈ ಥರ ಇದೆ ಕಟ್ ಮಾಡಿ ಅಂತ ಅವತ್ತೇ ಹೇಳಿದ್ವಿ ನಾವು. ಇವರು ನಮ್ಗೆ ಅವಾಗಿನ್ನೂ ನಮ್ಮ ಗಮನಕ್ಕೆ ಬಂದಿರಲಿಲ್ಲ ವಿಷಯ.
ಈಗ ಇದ್ರಾಗೆ ನೋಡಿ, 3 ತಿಂಗಳ ಹಿಂದೆ ವಾಲ್ಗಲ್ಲಿ ಮೆಂಬರ್ ಎಲ್ಲ ಸೇರಿ ಠರಾವು ಮಾಡಿ ಲೆಟ್ರು PWD ಬರ್ತಾರೆ, ಲೆಟರ್ ಬರ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಈ ಥರ ಪ್ರಾಬ್ಲಮ್ ಅದೇ, ಗುಡ್ಡ ಇರ್ತದೆ, ಮರ ಬೇರೆ ಮನೆ ಇರ್ತದೆ. ಈ 3 ತಿಂಗಳಾದರೂ ಇನ್ನೂ ಅವರು ಆ ಡಿಪಾರ್ಟ್ಮೆಂಟ್ನವ್ರು ಬರ್ಬೇಕಾ ಬೇಡ?
ಯಾರಿಗ್ ಇದು ಮಾಡಿದಾರೆ ಅವರು?
PWD ಇದಕ್ಕೆ ನಾವು ಈಗ ಲೆಟ್ರ್ ಬರ್ತಾರೆ
PWD. ಹಾಂ,
3 ತಿಂಗಳಾಯ್ತು.
ಅಂತ ಈಗ ಇವರು ಹೇಳುದು.
ಇಲ್ಲೇ ಒಂದು ಮರ ಇತ್ತಲ್ಲ ಹನುಮಂತ ಭಟ್ರ ಮನೆ ಈ ಕಡೆಗೆ, ದೊಡ್ಡ ನೇರಳೆ ಮರ.
ಹೌದು, ದೊಡ್ಡ ಮರ. ಹೌದು ಹೌದು.
ಅದನ್ನ PWD ಡಿಪಾರ್ಟ್ಮೆಂಟ್ನವ್ರಿಗೆ ನಾವು ಪರ್ಮಿಷನ್ ಕೊಟ್ಟಿದ್ವಿ ಕಟ್ ಮಾಡಿ ಹೇಳಿ. ಅದನ್ನ ಕಟ್ ಮಾಡಿ ಇದು ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಹೌದಲ್ಲ.
ಪಂಚಾಯತಿಂದನೂ ಲೆಟರ್ ಬಂದಿತ್ತು ನಮಗೆ.
ಹ್ಞೂ.
ಈ ಮರದ ಬಗ್ಗೆ ನಮಗೆ ಪಂಚಾಯತಿಂದ ಯಾವುದು ಇದು ಬಂದಿಲ್ಲ. ನೀವು ಅರ್ಜಿ ಕೊಟ್ಟ ತಕ್ಷಣ ನಾವು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ.
ಅದು ನೋಡಿ, ಪಂಚಾಯತ್ ಎಷ್ಟು ನಿಷ್ಕಾಳಜಿ ಮಾಡ್ತಾರೆ ನೋಡಿ.
ಪಂಚಾಯತಿಂದ ಯಾವುದು
ಪಂಚಾಯತ್ ನಾನು ಅರ್ಜಿ
ಅದೇ PDO ಅವ್ರು
ಬಂದಿಲ್ಲ
ಕೊಡ್ಲಿಲ್ವಾ?
ಕೊಡಬೇಕಿತ್ತಲ್ಲ ಸರ.
ಬಂದಿಲ್ಲ ಬಂದಿಲ್ಲ.
ಈಗ ನಾವು ಕೇಳಿದ್ರೆ, ಅಧ್ಯಕ್ಷರು ಕೇಳಿದ್ರೆ ನಾವು ಲೆಟರ್ ದೇವು ಕೇಳ್ಯಾರೆ, ನಾವು PDO letter ಬರು ಕೇಳ್ಯಾರೆ, ಡಿಪಾರ್ಟ್ಮೆಂಟ್ ಲೆಟರ್ ಬರು ಕೇಳ್ಯಾರ.
ಅಲ್ಲ, ಸ್ಥಳೀಯರಾಗಿ ಇವ್ರಿಗೆ ಜವಾಬ್ದಾರಿ ಹೆಚ್ಚಿರ್ಬೇಕಿತ್ತು ಸರ್. ಈಗ ನಿಮ್ಗಿಂತ ಹೆಚ್ಚು ಜವಾಬ್ದಾರಿ ಇವ್ರಿಗೆ ಇರ್ಬೇಕಿತ್ತು.
ಹೌದೌದು
ಯಾಕಂದ್ರೆ ಜನ ದಿನನಿತ್ಯದಲ್ಲಿ ಓಡಾಡ್ತಾರೆ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಸಾವು ನೋವುಗಳು ಸಂಭವಿಸಿದ ಮೇಲೆ ಇವ್ರು ಮಾಡಿ ಏನ್ ಪ್ರಯೋಜನ?
ಹೌದು ಹೌದು.
ಆಗೋದಕ್ಕಿಂತ ಮುಂಚೆ ಇವ್ರು ಎಚ್ಚರಿಕೆ ತಗೋಬೇಕಿತ್ತಲ್ಲ.
ಇದನ್ನು ಇವರು ನಮಗೆ ಒಂದು ವಾರದ ಹಿಂದೆ ಅರ್ಜಿ ಕೊಟ್ಟಿರ್ಬೋದು.
ಇಲ್ಲ, 1ನೇ ತಾರೀಕು ಕೊಟ್ಟದ್ದು, 1ನೇ ತಾರೀಕು ಪ್ರತಿ ಒಂದು ಡಿಪಾರ್ಟ್ಮೆಂಟ್ 1ನೇ ತಾರೀಕು ನಾವು ಅರ್ಜಿ ಕೊಟ್ಟದ್ದು.
1ನೇ ತಾರೀಕು ಕೊಟ್ಟಿದ್ದೆ. ಅದಕ್ಕಿಂತ ಹಿಂದೆ ನೀವು 23ನೇ ತಾರೀಕಿಗೆ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ನಾವು.
ಪೊಲೀಸ್ ಸ್ಟೇಷನ್, ನಮ್ಮ ಪೊಲೀಸ್ ಸ್ಟೇಷನ್.
ಪ್ರಯತ್ನ ಮಾಡಾರೆ.
ಹೌದು.
ಆದ್ರೂ ಕೂಡ ಯಾವ ಅಧಿಕಾರಿಗಳು ಸ್ಪಂದಿಸದೇ ಇದ್ದಾಗ ಬೇರೆ ದಾರಿ ನಮ್ಗೆ ಇನ್ನೆಂತ? ಇನ್ನು ನಾವು ಯಾರು ಸ್ಥಳೀಯ ಪ್ರಾಧಿಕಾರ ಪಂಚಾಯತ್ ಅವ್ರು ಸ್ಪಂದಿಸ್ಬೇಕಿತ್ತು ನಿಜವಾಗ್ಲು.
ಅಲ್ಲ, ನಾನು ಹೌದೌದು ಹೌದು.
ಅವ್ರು ಮುನ್ನಿತ್ತು ಇದನ್ನೆಲ್ಲ ಮಾಡ್ಬೇಕಿತ್ತು. ಎಂತಕ್ಕಂದ್ರೆ ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ವಾಸ ಮಾಡ್ತಿದ್ರೆ ಆ ಜನರ ಜೀವಕ್ಕೆ ಅಪಾಯ 100% ಇದು, ಹೌದಾ?
ಅಪಾಯ ಹೌದೌದು.
ಅಂಥದ್ದನ್ನ ಗೊತ್ತಿದ್ದು ಕೂಡ ಪಂಚಾಯತ್ ಅವರು ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಕ್ಕಂಥ ಸ್ಥಳೀಯರ ಆರೋಪ ಇದೆ. ಇನ್ನು ಉಳಿದಿರೋರು ನೀವು. ಈಗ ಹಲವಾರು ಜನಸಂಖ್ಯೆ ಇದೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಹಳಷ್ಟು ಜನ ಇಲ್ಲಿ ವಾಸ ಮಾಡ್ತಾರೆ. ಮತ್ತು ದಿನನಿತ್ಯದಲ್ಲಿ ಬಹಳಷ್ಟು ಜನ ಸಂಚಾರ ಈ ರಸ್ತೆಯಲ್ಲಿ ನಡೀತದೆ. ವಿಶೇಷವಾಗಿ ಮಕ್ಕಳು ಸ್ಕೂಲಿಗೆ ಹೋಗ್ತಕ್ಕಂಥದ್ದು ಮತ್ತು ದಿನನಿತ್ಯದ ಕೆಲಸಗಳಿಗೆ ಕುಮಟಾಕ್ಕೆ ಹೋಗಬೇಕಾದಂಥ ಸಂದರ್ಭ ಮತ್ತು ಇದು ಹೊನ್ನಾವರಕ್ಕೆ ಲಿಂಕ್ ಕೊಡ್ತಕ್ಕಂಥ ರಸ್ತೆ ಆಗಿರೋದ್ರಿಂದ ಬಹಳಷ್ಟು ಪ್ರವಾಸಿಗರು ಕೂಡ ಈ ರಸ್ತೆಯಲ್ಲಿ ಓಡಾಟವನ್ನು ಈಗ ದಿನನಿತ್ಯದಲ್ಲಿ ಮಾಡ್ತಾ ಇದ್ದಾರೆ. ಅಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ಈಗ ಏನಾಗಿದೆ, ಇಲ್ಲಿ ಒಂದು ದರೆ ಮೇಲೆ ದರೆ ಕುಸಿದಿದೆ, ಬೇರ್ ಮೇಲೆ ಒಂದಿಷ್ಟು ಮರಗಳು ನಿಂತ್ಕೊಂಡಿದೆ, ಒಂದು 2-3 ಮರಗಳು. ಇದು ಏನು ಎಷ್ಟೊತ್ತಿಗೆ ಬೀಳ್ತದೋ ಗೊತ್ತಿಲ್ಲ ಅಂತ. ಕೆಳಗಡೆ ಏನಾಗಿದೆ, KEB line ಹೋಗಿದೆ, ಮೇನ್ ರಸ್ತೆ.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲು, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.
Saint Joseph workers ಚರ್ಚಿನಲ್ಲಿ ಸಾಮೂಹಿಕ ಪ್ರಾರ್ಥನೆ. ಸೋಮವಾರ ಬೆಳಿಗ್ಗೆ ಕ್ರೈಸ್ತ ಸಮಾಜದವರು ಕ್ರಿಸ್ಮಸ್ ಹಬ್ಬವನ್ನು ನಗರದಲ್ಲಿ ಸಡಗರದಿಂದ ಆಚರಿಸಿದರು. ನಗರದ ಬರ್ಚಿ ರಸ್ತೆಯಲ್ಲಿರುವ ಸೆಂಟ್ ಜೋಸೆಫ್ ವರ್ಕರ್ಸ್ ಚರ್ಚಿನಲ್ಲಿ ಕ್ರೈಸ್ತ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಕ್ರೈಸ್ತ ಸಮಾಜದ ಎಲ್ಲರೂ ಚರ್ಚುಗಳಿಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಭಕ್ತಿ ಪ್ರದರ್ಶಿಸಿದರು. ಅಲ್ಲಿದ್ದ ಸ್ನೇಹಿತರು, ಬಂಧುಗಳೊಂದಿಗೆ ಶುಭಾಶಯ ವಿನಿಮಯ ಮಾಡಿಕೊಂಡು ಮನೆ ಮತ್ತು ಚರ್ಚುಗಳಲ್ಲಿ ಹಬ್ಬದ ವಾತಾವರಣ ತುಂಬಿತ್ತು. ಮನೆಯಲ್ಲಿ ಹೊಸ ಬಟ್ಟೆ ತೊಟ್ಟು ಹಾಡು ಹೇಳಿ ಸಿಹಿ ತಿಂಡಿ ಮಾಡಿ ಹಬ್ಬ ಆಚರಿಸಿದರೆ, ಕೆಲವರು ಮನೆಯಲ್ಲಿ ಕ್ರಿಸ್ತನ ಜನನ ವೃತ್ತಾಂತವನ್ನು ಗೊಂಬೆಗಳ ಮೂಲಕ ಗೋದಲಿ ರೂಪಿಸಿದರು. ಹಬ್ಬಕ್ಕಾಗಿ ನಗರದಲ್ಲಿ ಚರ್ಚುಗಳು ವಿದ್ಯುತ್ ದೀಪದ ಅಲಂಕಾರಗಳಿಂದ ಕಂಗೊಳಿಸುತ್ತಿದ್ದವು. ಈ ವೇಳೆ ದಾಂಡೇಲಿ ವುಡ್ಲ್ಯಾಂಡ್ ಫರ್ನಿಚರ್ ಮಾಲೀಕರಾದ ಜೋನ್ಸನ್ಸ್ ರೋಡ್ರಿಗಸ್ ಮಾತನಾಡಿ, ಕ್ರಿಸ್ತನು ಲೋಕ ಕಲ್ಯಾಣಕ್ಕಾಗಿ ಈ ಭುವಿಗೆ ರಕ್ಷಕನಾಗಿ ಅವತರಿಸಿದವನು. ಆತನ ಜನನದ ಸಂತೋಷವನ್ನು ಇಂದು ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ಯೇಸುವಿನ ಆಶಯದಂತೆ ಎಲ್ಲರೂ ಪರಸ್ಪರ ಶಾಂತಿ ಸಹಬಾಳ್ವೆಯಿಂದ ಜೀವನ ನಡೆಸಬೇಕು ಎಂದ ಅವರು, ಕ್ರಿಸ್ಮಸ್ ಅನ್ನು ಯಾವ ಜಾತಿ ಲಿಂಗ ಭೇದವಿಲ್ಲದೆ ಎಲ್ಲರೂ ಒಗ್ಗೂಡಿ ಸಾಮೂಹಿಕವಾಗಿ ಆಚರಿಸುವುದು ಒಂದು ಸಂತಸ. ಈ ಸಂತಸ ಬಡ ದೀನ ದಲಿತರೊಟ್ಟಿಗೆ ಹಂಚಿಕೊಂಡಾಗ ಅದುವೇ ನಿಜವಾದ ಕ್ರಿಸ್ಮಸ್ ಎನ್ನಿಸಿಕೊಳ್ಳುತ್ತದೆ ಎಂದರು.
Hello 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 hello. कोणी वचनाकांत आता मी ड्रॉ करतले. विदिन 4 इयर्स तांकां ही प्रायज आसा. फादर्स आनी सिस्टर्सांक ही प्रायज आसा. एल्डरली कोण 65 एबोव आसा तांकां ही प्रायज आसा.
ಸಾವಿರಾರು ಸಂಖ್ಯೆಯಲ್ಲಿ ದಾಂಡೇಲಿಗೆ ಬಂದ ಪ್ರವಾಸಿಗರು. ಸರಣಿ ರಜೆಗಳು ಹಾಗೂ ಕ್ರಿಸ್ಮಸ್ ಹಬ್ಬ, ಹೊಸ ವರ್ಷದ ಆಚರಣೆಗಾಗಿ ಮೋಜು ಮಸ್ತಿಗಾಗಿ ದಾಂಡೇಲಿ ಜಲಕ್ರೀಡೆ ಹಾಗೂ ನಿಸರ್ಗ ಸೌಂದರ್ಯ ಸವಿಸಲು ಪ್ರವಾಸಿಗರು ಲಗ್ಗೆ ಇಟ್ಟಿದ್ದಾರೆ. ಮೌಳಂಗಿ ಇಕೋ ಪಾರ್ಕ್, ದಂಡಕಾರಣ್ಯ, ಮೊಸಳೆ ಪಾರ್ಕ್, ಪನ್ಸೋಲಿ ಆನೆ ಶಿಬಿರ ಸೇರಿದಂತೆ ಸೋಪಾದಲ್ಲಿ ರ್ಯಾಫ್ಟಿಂಗ್ ಜಲಕ್ರೀಡೆ ಮಜಾ ಸವಿಯಲು ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿಳಿದಿದ್ದಾರೆ. ನೀರಿನ ಪ್ರವಾಹ ಕಡಿಮೆ ಇರುವುದರಿಂದ ಪ್ರವಾಸಿಗರಿಗೆ ರ್ಯಾಫ್ಟಿಂಗ್ ಹಾಗೂ ಇನ್ನಿತರ ಚಟುವಟಿಕೆಗಳು ಸಿಗದೇ ಇರುವುದರಿಂದ ಇನ್ನು ಮುಂದೆ ನೀರಿನ ಪ್ರವಾಹ ಹೆಚ್ಚಾಗಿದರೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ದಾಂಡೇಲಿಗೆ ತೆರಳುತ್ತಾರೆ ಎಂದು ಪ್ರವಾಸಿಗರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.